ಜನೇವರಿ 10, 11ರಂದು ಹಾರೂಗೇರಿಯಲ್ಲಿ ಡಾಕ್ಟರ್ VS Mali ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಥಣಿಯ ಸಾಹಿತ್ಯಾಸಕ್ತರು, ಕನ್ನಡ ಪ್ರೇಮಿಗಳು, ಕನ್ನಡ ಪರ ಹೋರಾಟಗಾರರು ಭಾಗವಹಿಸಬೇಕು ಎಂದು ಹಿರಿಯ ಕವಿ, ಸಾಹಿತಿ ಅಪ್ಪಾಸಾಹೇಬ್ ಅಲಿಬಾದಿ ಮನವಿ ಮಾಡಿದರು.
ಸಿರಿಗನ್ನಡಂ ಬಾಳ್ಗೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಳಗಾವಿ ಜಿಲ್ಲಾ 17ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಇದೇ ನಾಳೆ ಮತ್ತು ನಾಡದ್ದು ಅದರ 10 ಮತ್ತು 11ನೇ ಜನವರಿ 2026ರಂದು ಆದಿನಾಥ ಜೈನ ದಿಗಂಬರ ಸಭಾಭವನ ಹಾರುಗೇರಿಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಜರುಗಲಿದೆ. ಅದಕ್ಕೆ ನಾಡಿನ ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ. ಈ ಒಂದು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯ ಗೌರವಕ್ಕೆ ನಮ್ಮ ಅಥಣಿಯವರೇ ಆಗಿರ್ತಕ್ಕಂಥ ಡಾಕ್ಟರ್ VS Mali sir ಅವರು ಸಮ್ಮೇಳನ ಅಧ್ಯಕ್ಷರಾಗಿರುವುದು ನಮಗೆಲ್ಲ ಸಂತಸದ ಸಂಗತಿ. ಮತ್ತು ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಗಲಾ ಮೆಟ್ಗುಡ್ ಅವರು ಮತ್ತು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಈರನಗೌಡ ಪಾಟೀಲ್ ಅವರು ಇದನ್ನೆಲ್ಲ ಸಂಘಟನೆ ಮಾಡ್ತಾ ಇದ್ದಾರೆ. ಮತ್ತು ನಾಳೆ ಉದ್ಘಾಟನೆ ಸಮಾರಂಭ, ಅದಕ್ಕಿಂತಲೂ ಪೂರ್ವದಲ್ಲಿ ಕನ್ನಡಾಂಬೆಯ ಮೆರವಣಿಗೆ ಕೂಡ ಅತ್ಯಂತ ವೈಭವಪೂರ್ವಕವಾಗಿ ನಮ್ಮ ಜಂಬಿಗಿ ದವಾಖಾನೆಯಿಂದ ಹಿಡಿದು ಬಸ್ ಸ್ಟ್ಯಾಂಡ್ದಲ್ಲಿ ಹಾಸಿ ಅಲ್ಲಿಂದ ಇದು ಸ್ಥಳದವರೆಗೆ, ಅಂದ್ರೆ ಆದಿನಾಥ ಜೈನ ದಿಗಂಬರ ಸಭಾಭವನದವರೆಗೆ ಈ ಒಂದು ಮೆರವಣಿಗೆ ಸಾಗಲಿದೆ. ಆಮೇಲೆ ಈ ಗೋಷ್ಠಿಗಳು ಬಹಳ ಅದ್ಭುತವಾದ ಗೋಷ್ಠಿಗಳು ಕೂಡ ಇವೆ. ಮೊದಲನೇದಾಗಿ ಈ ಒಂದು ಮೆರವಣಿಗೆ ಆದ ತಕ್ಷಣ ಉದ್ಘಾಟನೆ ಕಾರ್ಯಕ್ರಮ ಇದೆ. ಉದ್ಘಾಟನೆಗೆ ನಮ್ಮ ಸಮ್ಮೇಳನಾಧ್ಯಕ್ಷರು VS Mali ಅವರು, ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಅಕ್ಕಿಯವರು ಅವರು ಗೋಕಾಕ್ಲಿಂದ ಬರ್ತಾ ಇದ್ದಾರೆ. ಆಮೇಲೆ ಉದ್ಘಾಟನೆಯನ್ನ ಹಿರಿಯ ಸಾಹಿತಿಗಳು ಬೆಂಗಳೂರು SG ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಆಮೇಲೆ ಸ್ಮರಣ ಸಂಚಿಕೆಯನ್ನ ಮಾನ್ಯ ಶ್ರೀ ದುರ್ಯೋಧನ ಐಹೊಳೆ, ಜನಪ್ರಿಯ ಶಾಸಕರು ರಾಯಬಾಗ್ ಅವರು ಮಾಡಲಿದ್ದಾರೆ. ಆಶಯ ನುಡಿಯನ್ನ ಶ್ರೀಮತಿ ಮಂಗಲಾ ಮೆಟ್ಗುಡ್ ಅವರು ಆಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಕೂಡ ಆಗಮಿಸಲಿದ್ದಾರೆ. ಅದು ಅಲ್ಲದೆ ಮಳಿಗೆಗಳ ಉದ್ಘಾಟನೆ ಜಗದೀಶ್ ಶೆಟ್ಟರ್ ಅವರು, ಲೋಕಸಭೆ ಸದಸ್ಯರು ಬರಲಿದ್ದಾರೆ. ಮತ್ತು ಚಿತ್ರಕಲಾ ಪ್ರದರ್ಶನದ ಉದ್ಘಾಟನೆಯನ್ನು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ, ಲೋಕಸಭಾ ಸದಸ್ಯರು ಚಿಕ್ಕೋಡಿ ಅವರು ಮಾಡಲಿದ್ದಾರೆ. ಗ್ರಂಥಗಳ ಲೋಕಾರ್ಪಣೆಯನ್ನು ನಮ್ಮ ಈರಣ್ಣ ಕಡಾಡಿ ಅವರು, ನಮ್ಮ ರಾಜ್ಯಸಭಾ ಸದಸ್ಯರು ಬೆಳಗಾವಿ ಅವರು ಮಾಡಲಿದ್ದಾರೆ. ಅದು ಅಲ್ಲದೆ ಲೋಕಸಭೆ ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ, ನನ್ನ ಆತ್ಮೀಯರು, ಅವರು ಕೂಡ ನಾಳೆ ಬರಲಿದ್ದಾರೆ. ಅವರು ಗ್ರಂಥಗಳ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಜಿಲ್ಲೆಯ 18 MLA ಶಾಸಕರು ಕೂಡ ಭಾಗವಹಿಸಲಿದ್ದಾರೆ. ಇದು ಅಲ್ಲದೆ ನಂತರ ಗೋಷ್ಠಿ 1ರಲ್ಲಿ ಬೆಳಗಾವಿ ಜಿಲ್ಲೆಯ ಜನಪದ ಕಲಾ ಪರಂಪರೆಗಳ ಬಗ್ಗೆ ಒಂದು ಗೋಷ್ಠಿ ಇದೆ. ಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು ಭಾಗವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಬಸವರಾಜ್ ಜಗಜಂಪಿ ಅವರು ವಹಿಸಲಿದ್ದಾರೆ. ಇದಾದ್ಮೇಲೆ ಸಾಂಸ್ಕೃತಿಕ ಹಬ್ಬ ಸಂಜೆ ನಡೀತಾ ಇರ್ತದ, ಆಯ್ದ ಕಲಾ ತಂಡಗಳಿಂದ ನಡೀತದ. ನಂತರ ಎರಡನೇ ದಿವಸ 11ನೇ ತಾರೀಕು ಗೀತರೂಪಕ ನೃತ್ಯ ಪ್ರದರ್ಶನ ಬೆಳಗ್ಗೆ 9 ಗಂಟೆಗೆ. ಅದಾದ್ಮೇಲೆ ಸ್ಪರ್ಧಾ ಜಗತ್ತು ಬಗ್ಗೆ ವಿಶೇಷವಾದ ಕಾರ್ಯಕ್ರಮವನ್ನ ಇಲ್ಲಿ ನಿಜಗುಣಾನಂದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಆಯೋಜನೆ ಮಾಡಿದ್ದಾರೆ. ವೆಂಕಟೇಶ್ ಮಾಚಕ್ನೂರವರು ಇದರ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. NM Biradar ಮತ್ತು ಮಂಜುನಾಥ್ ಸಿದ್ದು ಹುಲ್ಲೋಳಿ ದಿಕ್ಸೂಚಿ. ಇನ್ನ ಗೋಷ್ಠಿ 5ರಲ್ಲಿ ನೆಲ ಜಲ ಸಂಸ್ಕೃತಿ ಚಿಂತನೆ ಗೋಷ್ಠಿ ಇದೆ. 6ನೇದು ಸಮ್ಮೇಳನಾಧ್ಯಕ್ಷರೊಂದಿಗೆ ಸಂವಾದ, ಅಲ್ಲಿ ಡಾಕ್ಟರ್ VS Mali ಅವರೊಂದಿಗೆ ನಾಡಿನ ಹಲವು ಹಿರಿಯ ಸಾಹಿತಿಗಳ ಜೊತೆಗೆ ಸಂವಾದ ಕಾರ್ಯಕ್ರಮ ಇದೆ. ನಂತರ ಸಾಧಕರಿಗೆ ಸನ್ಮಾನ, ನಂತರ ಕನ್ನಡ ಸಂದೇಶ ಅಂದರೆ ಸಮಾರೋಪ ಸಮಾರಂಭ, ಇಷ್ಟೆಲ್ಲ ಕಾರ್ಯಕ್ರಮಗಳು ಇಲ್ಲಿ ಸಮ್ಮಿಳಿತಗೊಂಡಿವೆ. ಬಹಳ ಉತ್ತಮವಾದ ಉತ್ಕೃಷ್ಟವಾದ ಸಮ್ಮೇಳನ ಇದಾಗಿದ್ದು, ನಮ್ಮ ಹತ್ತಿರದ ಹಾರೂಗೇರಿ ಗ್ರಾಮದಲ್ಲಿ ಇದೆಲ್ಲ ನಡೀತಾ ಇರೋದ್ರಿಂದ ನಮ್ಮ ಅಥಣಿ ತಾಲೂಕಿನ ಎಲ್ಲ ಸಾಹಿತಿಗಳು, ಸಾಹಿತ್ಯಾಸಕ್ತರು, ಕನ್ನಡ ಪರ ಮನಸ್ಸುಗಳು ಎಲ್ಲರೂ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಬೇಕಂತ ಹೇಳಿ ನಾನು ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಬನ್ನಿ, ತಮಗೆ ಸ್ವಾಗತ, ಸುಸ್ವಾಗತ.